S I T ಕಡೆಯಿಂದ ಈ ಪೆನ್ ಡ್ರೈವ್ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಜ್ವಲ್ ರೇವಣ್ಣಗೆ ನೋಟಿಸ್ ಇಶ್ಯೂ ಆಗಿದೆ, ವಿಚಾರಣೆಗೆ ಹಾಜರಾಗಬೇಕು ಅಂತ. ಮೂಲಗಳ ಪ್ರಕಾರ ವಿದೇಶದಿಂದ ಮೇ ಮೂರನೇ ತಾರೀಕು ಪ್ರಜ್ವಲ್ ರೇವಣ್ಣ ವಾಪಸ್ ಬರ್ತಾರೆ ಬೆಂಗಳೂರಿಗೆ ಅನ್ನೋ ಮಾಹಿತಿ. ವಿದೇಶಕ್ಕೆ ತೆರಳೋಕ್ಕೂ ಮುಂಚೆನೆ ರಿಟರ್ನ್ ಟಿಕೆಟ್ ಬುಕ್ ಆಗಿದೆಯಂತೆ. ಮೇ ಮೂರನೇ ತಾರೀಕು ಫ್ರಾಂಕ್ಫರ್ಟ್ನಿಂದ ಫ್ಲೈಟ್ ಹೊರಡುತ್ತೆ. ಮೇ ಮೂರರ ಮಧ್ಯಾಹ್ನ ಒಂದೂವರೆಗೆ ಫ್ರಾಂಕ್ಫರ್ಟ್ನಿಂದ ಫ್ಲೈಟ್ ಹೊರಡುತ್ತೆ. ರಾತ್ರಿ ಒಂದು ಗಂಟೆ ಸುಮಾರಿಗೆ ಆ ಫ್ಲೈಟ್ ಬೆಂಗಳೂರು ರೀಚ್ ಆಗುತ್ತೆ, ಲ್ಯಾಂಡ್ ಆಗುತ್ತೆ. ಬಂದ ತಕ್ಷಣ ವಿಚಾರಣೆಗೆ ಪ್ರಜ್ವಲ್ ರೇವಣ್ಣ ಹಾಜರಾಗ್ತಾರಾ ಅನ್ನೋದನ್ನ ನೋಡ್ಬೇಕಾಗತ್ತೆ. ಈಗ ಸಂತ್ರಸ್ತರು ಏನ್ ಸ್ಟೇಟ್ಮೆಂಟ್ ಕೊಡ್ತಾರೆ ಆ ಬೇಸಿಸ್ ಮೇಲೇನೆ ಮುಂದೆ ಕಾನೂನು ಕ್ರಮಗಳು ಜರುಗೋದು. ಹಾಗಾಗಿ ಬಂದ ತಕ್ಷಣ ವಿಚಾರಣೆಗೆ ಬರುವಂತೆ ಅಧಿಕಾರಿಗಳು ತಿಳಿಸ್ತಾರಾ ಅಥವಾ ಬರ್ತಿದ್ದಂಗೆ ಅವರನ್ನ ತಮ್ಮ ವಶಕ್ಕೇನಾದ್ರೂ ಪಡ್ಕೊಳ್ತಾರಾ ಅನ್ನೋದು ಈಗಿರುವಂತ ಕುತೂಹಲ. ಐದು ವಿಶೇಷ ತಂಡಗಳನ್ನ ರಚನೆ ಮಾಡ್ಕೊಂಡಿದೆ ಎಸ್ I T. ಅದರಲ್ಲಿ ಒಂದೊಂದು ಟೀಮ್ಗೆ ಒಂದೊಂದು ಜವಾಬ್ದಾರಿಯನ್ನ ನೀಡಲಾಗಿದೆ. ಒಂದು ಟೀಮ್ ಸಂತ್ರಸ್ತ ಮಹಿಳೆಯರನ್ನ ಅಜ್ಞಾತ ಸ್ಥಳಕ್ಕೆ ಕರೆಸಿ ವಿಚಾರಣೆಯನ್ನ ಮಾಡ್ತಾ ಇದೆ. ಅವರಿಂದ ಸ್ಟೇಟ್ಮೆಂಟ್ ಗಳನ್ನ ಪಡ್ಕೊಳ್ತಾ ಇದ್ದಾರೆ. ಅವರೇನ್ ಸ್ಟೇಟ್ಮೆಂಟ್ ಕೊಡ್ತಾರೆ ಆ ಮಹಿಳೆಯರು, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ಪ್ರಕರಣದಲ್ಲಿ. ಅಕಸ್ಮಾತ್ ತನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಬಲವಂತವಾಗಿ ಆಗಿದೆ, ಬ್ಲಾಕ್ ಮೇಲ್ ಮಾಡಿ ಮಾಡಿದ್ದಾರೆ ಅಂತ ಏನಾದ್ರು ಕೊಟ್ರೆ ಪ್ರಜ್ವಲ್ ರೇವಣ್ಣಗೆ ಆ ಸ್ಟೇಟ್ಮೆಂಟ್ ಇಂದ ಸಂಕಷ್ಟ ಶುರುವಾಗುತ್ತೆ. ದೇವೇಗೌಡರ ಮೇಲೆ ಗಂಭೀರವಾದಂತ ಆರೋಪವನ್ನ ಸಿಎಂ ಸಿದ್ದರಾಮಯ್ಯ ಮಾಡಿದ್ದಾರೆ. ದೇವೇಗೌಡ್ರೆ ಪ್ಲಾನ್ ಮಾಡಿ ಮೊಮ್ಮಗನನ್ನ ವಿದೇಶಕ್ಕೆ ಕಳಿಸಿದ್ದಾರೆ ಅಂತ ಸಿಎಂ ಹೇಳಿದ್ದಾರೆ. ವೀಸಾ ಪಾಸ್ಪೋರ್ಟ್ ಕೊಡೋದು ಕೇಂದ್ರ ಸರ್ಕಾರ ತಾನೇ. ಪ್ರಜ್ವಲ್ ರೇವಣ್ಣ ಪರಾರಿ ಬಗ್ಗೆ ಸಿಎಂ ಸಿದ್ದರಾಮಯ್ಯ ದೇವೇಗೌಡರ ಮೇಲೆ ಆಪಾದನೆಯನ್ನ ಮಾಡಿ ಕೇಂದ್ರ ಸರ್ಕಾರಕ್ಕೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಬಿಜೆಪಿ ಅವರಿಗೆ ಪೆನ್ ಡ್ರೈವ್ ಕೊಟ್ಟಿದ್ದು ಡ್ರೈವರ್, ಈ ಸೆಕ್ಸ್ ಸ್ಕ್ಯಾಂಡಲ್ ನಲ್ಲಿ ಸಿಲುಕಿದ್ರು ಕೂಡ ಟಿಕೆಟ್ ಕೊಟ್ಟಿದ್ದಾರೆ. ಎಸ್ಐಟಿ ಇಂದ ಪಾರದರ್ಶಕ ತನಿಖೆ ಆಗುತ್ತೆ ಅಂತ ಸಿಎಂ ಹೇಳಿದ್ದಾರೆ.
ತನಿಖೆ ಮಾಡಲಿ, ಕಾನೂನು ಪ್ರಕಾರ ತನಿಖೆ ಮಾಡಿ.
ಈಗ ಕೆಲವು ಜನ ಏನು ಹೆಲ್ಪ್ ಗಿಲ್ಪ್
ಕರೆ ತರುವಂತ
ಅಲ್ಲ ಸರ್, ಕೇಂದ್ರ ಸರ್ಕಾರ ಗೊತ್ತಿರುತ್ತೆ ವಿದೇಶಕ್ಕೆ ಹೋಗ್ಬೇಕಾದ್ರೆ, ಕೇಂದ್ರ ಸರ್ಕಾರ
ಮಾಡಿದಾರ ಅಂತ ಸರ್, ವಿದೇಶಕ್ಕೆ ಹೋಗ್ಬೇಕಾರೆ ಹೆಂಗ್ ಕಳಿಸಿದ್ರು ಸರ್ ಅವ್ರನ್ನ ವಿದೇಶಕ್ಕೆ?
ವಿದೇಶಕ್ಕೆ
ವಿದೇಶಕ್ಕೆ ಹೆಂಗ್ ಹೋದ್ರು ಸರ್?
ಗೊತ್ತಿರುತ್ತೆ, ಅವರು ಸಪೋರ್ಟ್ ಮಾಡಿದ್ರೆ ಹೇಗೆ
ವಿದೇಶಕ್ಕೆ ಹೋಗ್ಬೇಕಾದ್ರೆ ಯಾರು ಯಾರು ಪಾಸ್ಪೋರ್ಟ್ ಕೊಡೋರು ಯಾರು ಯಾರು ರೀ?
ಕೇಂದ್ರ ಸರ್ಕಾರ ಸರ್?
ಹಾಂ ಹಾಂ ವೀಸಾ ಕೊಡೋರು ಯಾರು?
ಕೇಂದ್ರ ಸರ್ಕಾರದವ್ರು
ಇವರು ಗೊತ್ತಿಲ್ಲದೆ ಹೊಂಟೋದಾರ?
ಅಂದ್ರೆ ಎಲ್ಲ ಪ್ಲಾನ್ ಮಾಡಿ ಕಳಿಸ್ತಾರಂತೀರಿ ಸರ್ ಇದನ್ನ?
ಹಾಂ, ಹೌದು, ದೇವೇಗೌಡರೇ ಪ್ಲ್ಯಾನ್ ಮಾಡಿ ಕಳಿಸಿರೋದು ಇದು ವಿದೇಶಕ್ಕೆ.
ಎಲ್ಲ ಪ್ಲಾನ್ ಮಾಡಿ ಕಳಿಸಿದಾರೆ ವಿದೇಶಕ್ಕೆ.
ಅಲ್ಲ ಸರ್, ಸಂತ್ರಸ್ತರು ಭಾಳಷ್ಟು ಜನ ಅಧಿಕಾರಿಗಳಿದ್ದಾರೆ, ಅವರೆಲ್ಲ ಹೇಳಿಕೆ ಕೊಡ್ಬೋದಾ ಸರ್?
ನಂಗೆ ಗೊತ್ತಿಲ್ಲ, ಇನ್ವೆಸ್ಟಿಗೇಷನ್ ಮಾಡಲಿ. ಈಗ ನಾನೇ ಎಲ್ಲನೂ ಮುಂಚಿತವಾಗಿ ಹಿಂಗೆ ಆಗ್ಬೋದು ಹಂಗೆ ಆಗ್ಬೋದು ಅಂತ ಊಹೆ ಮಾಡೋಕ್ಕಾಗಲ್ಲ. ಸೊ ತನಿಖೆ ಮಾಡಲಿ. ನಾವು ಎಸ್ ಐ ಟಿ ಮಾಡಿದ್ದೀವಿ, ನಾವು ರಾಜಕೀಯವಾಗಿ ಇಂಟರ್ಫಿಯರ್ ಆಗಕ್ಕೆ ಹೋಗಲ್ಲ. ಎಸ್ ಐ ಟಿ ಆ ಏಜೆನ್ಸಿ ಏನಿದೆ ಅದಕ್ಕೆ ಇಂಟರ್ಫಿಯರ್ ಆಗಕ್ಕೆ ಹೋಗಲ್ಲ, ರಾಜಕೀಯವಾಗಿ ಬಳಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಲ್ಲ. ಸೊ ತನಿಖೆ ಮಾಡಲಿ, ಕಾನೂನು ಪ್ರಕಾರ ತನಿಖೆ ಮಾಡಿ ಅವನು ಸಾಕ್ಷಿ ಏನಿದೆ ಅದ್ರ ಮೇಲೆ ಶಿಕ್ಷೆ ಮಾಡತಕ್ಕಂಥ ಕೆಲಸ ಮಾಡ್ತಾರೆ.
ಈಗ ಕೆಲವು ಜನ ಏನು ಹೆಲ್ಪ್ ಗಿಲ್ಪ್ ಮಾಡಿದಾರ ಅಂತ ಸರ್,
ಕರೆ ತರುವಂತ.
ಅಲ್ಲ ಸರ್, ಕೇಂದ್ರ ಸರ್ಕಾರ ಗೊತ್ತಿರುತ್ತೆ ವಿದೇಶಕ್ಕೆ ಹೋಗ್ಬೇಕಾದ್ರೆ, ಕೇಂದ್ರ ಸರ್ಕಾರ
ವಿದೇಶಕ್ಕೆ ಹೋಗ್ಬೇಕಾರೆ ಹೆಂಗ್ ಕಳಿಸಿದ್ರು ಸರ್ ಅವ್ರನ್ನ ವಿದೇಶಕ್ಕೆ?
ವಿದೇಶಕ್ಕೆ
ಗೊತ್ತಿರುತ್ತೆ, ಅವರು ಸಪೋರ್ಟ್ ಮಾಡ್ತಾರೆ ಹೇಗೆ
ವಿದೇಶಕ್ಕೆ ಹೆಂಗ್ ಹೋದ್ರು ಸರ್?
ವಿದೇಶಕ್ಕೆ ಹೋಗ್ಬೇಕಾದ್ರೆ ಯಾರು ಯಾರು ಪಾಸ್ಪೋರ್ಟ್ ಕೊಡೋರು ಯಾರು? ಯಾರು ರೀ?
ಸೆಂಟ್ರಲ್
ಕೇಂದ್ರ ಸರ್ಕಾರ ಸರ್?
ಹಾಂ ಹಾಂ ವೀಸಾ ಕೊಡೋರು ಯಾರು?
ಕೇಂದ್ರ ಸರ್ಕಾರದವ್ರು
ಇವ್ರಿಗೆ ಗೊತ್ತಿಲ್ಲದೆ ಹೊಂಟೋದಾರ?
ಅಂದ್ರೆ ಎಲ್ಲ ಪ್ಲಾನ್ ಮಾಡಿ ಕಳಿಸ್ತಾರಂತೀರಿ ಸರ್ ಇದನ್ನ?
ಹಾಂ, ಹೌದು, ದೇವೇಗೌಡರೇ ಪ್ಲ್ಯಾನ್ ಮಾಡಿ ಕಳಿಸಿರೋದು ಇದು ವಿದೇಶಕ್ಕೆ.
ಎಲ್ಲ ಪ್ಲಾನ್ ಮಾಡಿ ಕಳಿಸಿದಾರೆ ವಿದೇಶಕ್ಕೆ.
ಅಲ್ಲ ಸರ್, ಸಂತ್ರಸ್ತರು ಭಾಳಷ್ಟು ಜನ ಅಧಿಕಾರಿಗಳಿದ್ದಾರೆ, ಅವರೆಲ್ಲ ಹೇಳಿಕೆ ಕೊಡ್ಬೋದಾ ಸರ್?
ನಂಗೆ ಗೊತ್ತಿಲ್ಲ, ಇನ್ವೆಸ್ಟಿಗೇಷನ್ ಮಾಡಲಿ. ಈಗ ನಾನೇ ಎಲ್ಲನೂ ಮುಂಚಿತವಾಗಿ ಹಿಂಗೆ ಆಗ್ಬೋದು ಹಂಗೆ ಆಗ್ಬೋದು ಅಂತ ಊಹೆ ಮಾಡೋಕ್ಕಾಗಲ್ಲ. ಸೊ ತನಿಖೆ ಮಾಡಲಿ. ನಾವು ಎಸ್ ಐ ಟಿ ಮಾಡಿದ್ದೀವಿ, ನಾವು ರಾಜಕೀಯವಾಗಿ ಇಂಟರ್ಫಿಯರ್ ಆಗಕ್ಕೆ ಹೋಗಲ್ಲ. ಎಸ್ ಐ ಟಿ ಆ ಏಜೆನ್ಸಿ ಏನಿದೆ ಅದಕ್ಕೆ ಇಂಟರ್ಫಿಯರ್ ಆಗಕ್ಕೆ ಹೋಗಲ್ಲ, ರಾಜಕೀಯವಾಗಿ ಬಳಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಲ್ಲ. ಸೊ ತನಿಖೆ ಮಾಡಲಿ, ಕಾನೂನು ಪ್ರಕಾರ ತನಿಖೆ ಮಾಡಿ ಅವನು ಸಾಕ್ಷಿ ಏನಿದೆ ಅದ್ರ ಮೇಲೆ ಶಿಕ್ಷೆ ಮಾಡತಕ್ಕಂಥ ಕೆಲಸ ಮಾಡ್ತಾರೆ.
ಈಗ ಕೆಲವು ಜನ ಏನು ಹೆಲ್ಪ್ ಗಿಲ್ಪ್ ಮಾಡಿದಾರ ಅಂತ ಸರ್ ವಿದೇಶ.
ಅಲ್ಲ ಸರ್.
ಇನ್ನು ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಪ್ರಧಾನಿ ಮೋದಿ ಮೌನ ವಹಿಸಿದ್ದಾರೆ ಅಂತ ಎಕ್ಸ್ ನಲ್ಲಿ ಬರ್ಕೊಂಡಿದ್ದಾರೆ ರಾಹುಲ್ ಗಾಂಧಿ. ಕರ್ನಾಟಕದಲ್ಲಿ ಮಹಿಳೆಯರ ಮೇಲೆ ಬೀಭತ್ಸ ಕೃತ್ಯ ನಡೆದಿದೆ, ಈ ಬಗ್ಗೆ ಎಂದಿನಂತೆ ನರೇಂದ್ರ ಮೋದಿ ಮೌನ ವಹಿಸಿಬಿಟ್ಟಿದ್ದಾರೆ. ಅವ್ರು ಮೌನ ವಹಿಸಿದ್ರೆ ಆಗಲ್ಲ, ಈ ಪ್ರಕರಣದಲ್ಲಿ ಅವರು ಉತ್ತರ ಕೊಡ್ಲೇಬೇಕು ಅನ್ನೋ ಆಗ್ರಹವನ್ನ, ಒತ್ತಡವನ್ನ ಹಾಕಿದ್ದಾರೆ ರಾಹುಲ್ ಗಾಂಧಿ. ಬೀಭತ್ಸ ಅಪರಾಧದ ವಿಚಾರದಲ್ಲಿ ಎಂದಿನಂತೆ ನರೇಂದ್ರ ಮೋದಿ ಅವರದ್ದು ಮೌನ, ಪ್ರಧಾನಮಂತ್ರಿ ಅವರು ಇದಕ್ಕೆ ಉತ್ತರ ಕೊಡ್ಲೇಬೇಕು ಅಂತ ರಾಹುಲ್ ಗಾಂಧಿ ಆಗ್ರಹ ಮಾಡಿದ್ದಾರೆ. ಎಲ್ಲವೂ ತಿಳಿದಿದ್ರೂ ಕೂಡ ಅವನ ಪರ ಹೋಗಿ ಪ್ರಚಾರ ಮಾಡಿದ್ಯಾಕೆ ಅನ್ನೋ ಪ್ರಶ್ನೆಯನ್ನು ಕೇಳಿದ್ದಾರೆ. ನೂರಾರು ಹೆಣ್ಮಕ್ಳ ಶೋಷಣೆ ಮಾಡಿದವರ ಪರ ನರೇಂದ್ರ ಮೋದಿ ಅವರು ಹೋಗಿ ಪ್ರಚಾರ ಮಾಡಿದ್ದಾರೆ. ಕೇವಲ ಮತಗಳಿಗಾಗಿ ಆತನ ಪರ ಮೋದಿ ಪ್ರಚಾರ ಮಾಡಿದ್ಯಾಕೆ, ಇಂಥ ದೊಡ್ಡ ಅಪರಾಧಿ ದೇಶದಿಂದ ಪರಾರಿ ಆಗಿದ್ ಹೆಂಗೆ ಅಂತಾನು ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನು ಮೋದಿ ಅವರ ರಾಜಕೀಯ ಕುಟುಂಬದ ಭಾಗವಾದರೆ ಅಪರಾಧಿಗಳಿಗೆ ಸುರಕ್ಷತೆಯ ಗ್ಯಾರಂಟಿಯೇ ಅಂತೇಳಿ ರಾಹುಲ್ ಗಾಂಧಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಎಕ್ಸ್ ನಲ್ಲಿ ರಾಹುಲ್ ಗಾಂಧಿ ಅವರು ನರೇಂದ್ರ ಮೋದಿಗೆ ಈ ಪ್ರಶ್ನೆಗಳನ್ನ ಕೇಳಿರೋದು, ಮತ್ತೆ ನರೇಂದ್ರ ಮೋದಿ ಅವರು ಇದಕ್ಕೆ ಉತ್ತರ ಕೊಡ್ಲೇಬೇಕು, ಆತನ ಪರ ಪ್ರಚಾರಕ್ಕೆ ನೀವು ಹೋಗಿದ್ಯಾಕೆ, ನಿಮ್ ಮುಂಚೆನೆ ಗೊತ್ತಿದ್ರು ಕೂಡ ಕೇವಲ ಮತಗಳಿಗೋಸ್ಕರ ಚುನಾವಣೆ ದೃಷ್ಟಿಯಿಂದ ನೀವು ಅಲ್ಲಿಗೆ ಹೋಗಿ ಪ್ರಚಾರ ಮಾಡಿದ್ರ, ಅದಕ್ಕೆ ಉತ್ತರ ಕೊಡಿ. ಕರ್ನಾಟಕದಲ್ಲಿ ಮಹಿಳೆಯರ ಮೇಲೆ ಬೀಭತ್ಸ ಕೃತ್ಯ ಆಗಿದೆ, ಆದ್ರೂ ಕೂಡ ನೀವು ಎಂದಿನಂತೆ ಮೌನ ವಹಿಸಿದ್ದೀರಿ ಯಾಕೆ ಅನ್ನೋ ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಮೊನ್ನೆ ಪ್ರಿಯಾಂಕಾ ಗಾಂಧಿ ಅವರು ಕರ್ನಾಟಕಕ್ಕೆ ಬಂದಾಗ ಮಾತಾಡಿದಾಗ ಅಮಿತ್ ಶಾ ಮತ್ತೆ ನರೇಂದ್ರ ಮೋದಿಗೆ ಈ ವಿಷಯವಾಗಿ ನೇರವಾಗಿ ಪ್ರಶ್ನೆ ಕೇಳಿದ್ರು. ಅಮಿತ್ ಶಾ ಅವರು ನಿನ್ನೆ ಅದಕ್ಕೆ ಸ್ಪಷ್ಟನೆ ಕೊಟ್ರು, ಇಂಥ ಕೃತ್ಯಗಳನ್ನ ಬಿಜೆಪಿ ಸಹಿಸೋದಿಲ್ಲ, ನಾರಿ ಶಕ್ತಿ ಪರವಾಗಿ ಮಹಿಳೆಯರ ಪರವಾಗಿ ಯಾವತ್ತೂ ನಮ್ಮ ಸರ್ಕಾರ ಇರುತ್ತೆ ಅನ್ನೋ ಮಾತನ್ನ ಹೇಳಿದ್ರು. ಆ ಮುಖಾಂತರ ಸ್ಪಷ್ಟನೆ ಕೊಟ್ರು. ಮತ್ತೆ ಕರ್ನಾಟಕದಲ್ಲಿ ಇರೋದು ನಿಮ್ದೇ ಗೌರ್ಮೆಂಟ್ ಅಲ್ವಾ ಅನ್ನೋ ಪ್ರಶ್ನೆಯನ್ನು ಮಾಡಿದ್ರು. ಈಗ ರಾಹುಲ್ ಗಾಂಧಿ ನೇರವಾಗಿ ನರೇಂದ್ರ ಮೋದಿಗೆ ಈ ವಿಷಯವಾಗಿ ಪ್ರಶ್ನೆಯನ್ನ ಮಾಡಿದ್ದಾರೆ.
ಎಸ್ ಐ ಟಿಯಿಂದ ತನಿಖೆ ಆಗ್ತಾ ಇದೆ, ಒಂದಿಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಅಟ್ the same time ಹಾಸನದಲ್ಲೂ ಬೆಳವಣಿಗೆ ಈ ಪ್ರಕರಣದಲ್ಲಿ ಆಗ್ತಾ ಇದೆ. ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನಮ್ಮ ಇಬ್ಬರು ರಿಪೋರ್ಟರ್ಸ್ ಎಟ್ ಎ ಟೈಮ್ ಲೈವ್ ನಲ್ಲಿ ಜಾಯಿನ್ ಆಗಿದ್ದಾರೆ, ಮಂಜುನಾಥ್ ಚಂದ್ರ ಹಾಗೆಯೇ ಕೃಷ್ಣಮೂರ್ತಿ. ಕೃಷ್ಣಮೂರ್ತಿ, ನೀವು ಸ್ವಲ್ಪ ಲೈನ್ ಅಲ್ಲಿ ಹೋಲ್ಡ್ ಆಗಿರಿ. ಮಂಜುನಾಥ್ ಚಂದ್ರ, ಈಗ ಆತ ರಿಟರ್ನ್ ಟಿಕೆಟ್ ಅನ್ನು ಬುಕ್ ಮಾಡ್ಕೊಂಡೇ ಹೋಗಿದ್ದಾನೆ ಪ್ರಜ್ವಲ್ ಅನ್ನೋ ಮಾಹಿತಿಗಳು ಲಭ್ಯವಾಗಿದೆ. ಈಗ ಎಸ್ ಐ ಟಿ ಅವರು ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಕೊಟ್ಟಿದ್ರು ವಿಚಾರಣೆಗೆ ಹಾಜರಾಗಬೇಕು ಅಂತ. ಈಗ ಮೂರನೇ ತಾರೀಕು ರಿಟರ್ನ್ ಅಂದ್ರೆ ಸ್ಯಾಟರ್ಡೆ ಇವಾಗ ವಿಚಾರಣೆಗೆ ಕರಿಬೋದಾ?
ಖಂಡಿತವಾಗ್ಲೂ ಶರ್ಮಿತಾ, ಈತ ಏನು ಹೋಗಿದ್ದಾನೆ ನಿನ್ನೆಲ್ಲ ಮೊನ್ನೆ ಏನು ಎರಡು ಮೂರು ದಿನಗಳ ಹಿಂದೆ ಈತ ಫ್ರಾಂಕ್ಫರ್ಟ್ಗೆ ಲುಫ್ತಾನಿ ಏರ್ಲೈನ್ಸ್ ಅಲ್ಲಿ ಹೋಗಿರ್ತಕ್ಕಂಥದ್ದು. ಅಲ್ಲಿ ಹೋಗಿ ಪಕ್ಕದಲ್ಲಿರ್ತಕ್ಕಂಥ ಹಂಗೇರಿ ದೇಶದಲ್ಲಿ ಇರೋದು ಅಂತ ಕೂಡ ಕನ್ಫರ್ಮ್ ಆಗಿರುತ್ತೆ. ನಂತರ ಈತ ಮತ್ತೆ ಒಂದು ಜಂಕ್ಷನ್, ಫ್ರಾಂಕ್ಫರ್ಟ್ ಜಂಕ್ಷನ್ ಮುಖಾಂತರ ಬೆಂಗಳೂರಿಗೆ ಬರಬೇಕು. ಆದ್ರೆ ಇಮಿಗ್ರೇಷನ್ ಕ್ಲಿಯರೆನ್ಸ್ಗೆ ಪ್ರತಿಯೊಂದು ವಿದೇಶಕ್ಕೆ ಹೋಗ್ಬೇಕಾದ್ರೆ ರಿಟರ್ನ್ ಟಿಕೆಟ್ ಬುಕ್ ಮಾಡಲೇಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇರ್ತಕ್ಕಂಥ. ಯಾಕೆಂತ ಹೇಳಿದ್ರೆ ಈತ ಗ್ರೀನ್ ಕಾರ್ಡ್ ಹೋಲ್ಡರ್ ಅಲ್ಲ, ಅಥವಾ ಅಲ್ಲಿರ್ತಕ್ಕಂಥ ಒಂದು ಅಲ್ಲೇ ಇರ್ತಕ್ಕಂಥ ವಾಸ ಒಬ್ಬ ಮನುಷ್ಯನೂ ಅಲ್ಲ ಅನ್ನೋ ರೀತಿಯಲ್ಲಿ ಆತ ಹೇಳ್ತಾ ಇರ್ತಕ್ಕಂಥ, ಅಂದ್ರೆ ಅಲ್ಲಿನ ಜನರು ಹೇಳ್ತಾ ಇರ್ತಕ್ಕಂಥ. ಸದ್ಯಕ್ಕೆ ಈ ಏನೊಂದು ಫ್ರಾಂಕ್ಫರ್ಟ್ ಇಂದ ರಿಟರ್ನ್ ವಾಪಸ್ ಮೂರನೇ ತಾರೀಕು ಬೆಳಗ್ಗೆ ಬರೋದಕ್ಕೆ ರಿಟರ್ನ್ ಕೂಡ ಕನ್ಫರ್ಮೇಷನ್ ಆಗಿರ್ತಕ್ಕಂಥದ್ದು. ಬೆಳಗಿನ ಜಾವ ಸುಮಾರು ಒಂದೂವರೆಗೆ, ಅಂದ್ರೆ ನಾಲ್ಕನೇ ತಾರೀಕು ಬೆಳಗಿನ ಜಾವ ಒಂದೂವರೆಗೆ ಈತ ಬೆಂಗಳೂರಲ್ಲಿ ಲ್ಯಾಂಡ್ ಆಗುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಒಂದು ನೋಟಿಸ್ ಅನ್ನ ಕೊಡೋಕೆ ಕೂಡ ಆ ಸಿದ್ಧತೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ರೇವಣ್ಣ ಹಾಗೂ ಪ್ರಜ್ವಲ್ ರೇವಣ್ಣ ಇಬ್ಬರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟು ಎನ್ಕ್ವೈರಿ ಮಾಡೋಕ್ಕೆ ಆ ಸಿದ್ಧತೆಯನ್ನ ಕೂಡ ಮಾಡ್ಕೊಂತ ಇರ್ತಕ್ಕಂಥದ್ದು. ಒಂದು ವೇಳೆ ಶನಿವಾರ ಏನಾದ್ರು ನೋಟಿಸ್ ಅನ್ನ ನೀಡಿದ್ರೆ ಈತ ಶನಿವಾರನೇ ಹಾಜರಾಗ್ತಾನ ಅಥವಾ ಸೋಮವಾರ ಬೆಂಗಳೂರಿಗೆ ಬಂದಾದ ನಂತರ ಒಂದು ಕೆಲವು ದಿನಗಳ ಕಾಲಾವಕಾಶ ತಗೊಂಡು ಸೋಮವಾರ ಹಾಜರಾಗ್ತಾರ ಅನ್ನೋದು ಕೂಡ ಕುತೂಹಲ. ಮೊದಲು ಈತ ಬೆಂಗಳೂರಿಗೆ ಬರಲಿ ಅನ್ನೋದು ಕೂಡ ಎಸ್ ಐ ಟಿ ಟೀಮ್ ಕೂಡ ಕಾಯ್ತಾ ಇರ್ತಕ್ಕಂಥದ್ದು. ಆತ ಒಂದು ವೇಳೆ ಬಂದ ತಕ್ಷಣ ಪೊಲೀಸರು ಏರ್ಪೋರ್ಟ್ ಅಲ್ಲೇ ವಶಕ್ಕೆ ಪಡಿತಾರ ಅಥವಾ ಮನೆಗೆ ಹೋಗಿ ಆತನ ವಿಚಾರಣೆ ಮಾಡಿದ ನಂತರ ವಶಕ್ಕೆ ಪಡಿತಾರ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು Sharmita.
So let's wait and see, ನೋಡೋಣ ಏನಾಗುತ್ತೆ. Thank you so much Manjunath Chandra ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇನ್ನು ಹೊಳೆ ನರಸೀಪುರದಿಂದ ಬೆಂಗಳೂರಿಗೆ ರೇವಣ್ಣ ಕುಟುಂಬ ಬರ್ತಾ ಇದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಯಾಕಂದ್ರೆ ಎಸ್ ಐ ಟಿ ಅವರು ಬೆಂಗಳೂರಲ್ಲಿ ಅವರು ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಹೊಳೆ ನರಸೀಪುರದ ಅವ್ರ ನಿವಾಸದ ಮುಂದೆ ನೋಟಿಸ್ ಅನ್ನ ಅಂಟಿಸಿ ಬಂದಿದ್ರು ರೇವಣ್ಣಗೆ, ಜೊತೆಗೆ ಅವ್ರ ಮಗ ಪ್ರಜ್ವಲ್ ರೇವಣ್ಣಗೆ ವಿಚಾರಣೆಗೆ ಬರಬೇಕು ಅಂತ ಹೇಳಿ ಮನೆಯಲ್ಲಿ ಹೋಮ ಹವನ ಎಲ್ಲ ನಡೆಸಿದ್ರಂತೆ. ಅದೆಲ್ಲ ಮುಗಿಸಿ ರೇವಣ್ಣ ಪತ್ನಿ ಸಮೇತ ಬೆಂಗಳೂರತ್ತ ಬರ್ತಾ ಇದ್ದಾರೆ ಅನ್ನೋ ಮಾಹಿತಿ. ಮನೆಗೆ ನೋಟಿಸ್ ಅನ್ನು ಅಂಟಿಸಿದೆ ಎಸ್ ಐ ಟಿ. ಇವತ್ತು ಎಸ್ ಐ ಟಿಗೆ ವಿಚಾರಣೆಗೆ ಹಾಜರಾಗೋದು ಡೌಟ್ ಅಂತೆ. ನಾಳೆ ಅಥವಾ ನಾಡಿದ್ದು ರೇವಣ್ಣ ವಿಚಾರಣೆಗೆ ಹಾಜರಾಗುವಂತ ಸಾಧ್ಯತೆ ಇದೆ ಅಂತ ಮಾಹಿತಿಗಳು ಲಭ್ಯವಾಗಿದೆ. ಈಗ ಇಬ್ಬರಿಗೂ ವಿಚಾರಣೆಗೆ ಬರಬೇಕು ಅಂತ ಹೇಳಿ ನೋಟಿಸ್ ಇಶ್ಯೂ ಆಗಿರೋದು. ಬಟ್ ಹೊಳೆ ನರಸೀಪುರದಲ್ಲಿ ಹೋಮ ಹವನ ಎಲ್ಲ ಮಾಡಿದ್ದಾರೆ. ಈಗೇನ್ ಮಾ ಪ್ರಯೋಜನಕ್ಕೆ ಬಂತು ಹೋಮ ಹವನ ಮಾಡಿ? ನಮ್ಮ ಮನಸ್ಸು ಶುದ್ಧಿ ಆಗಿರ್ಬೇಕಲ್ಲ. ನೋಡೋಣ, ವಿಚಾರಣೆ ಆದ್ಮೇಲೆ ಆತನ ಮನಸ್ಸು ಶುದ್ಧವಾಗಿದೆಯಾ ಇಲ್ವಾ, ಎಷ್ಟು ವಿಕೃತಿಯಿಂದ ಕೂಡಿದೆ ಅನ್ನೋದು ಅಧಿಕಾರಿಗಳೇ ಬಹಿರಂಗ ಪಡಿಸ್ತಾರೆ.
ಹೊಳೆ ನರಸೀಪುರದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಯಿತು, ಈ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ರು ನಮ್ಮ ರಿಪೋರ್ಟರ್ ಕೃಷ್ಣಮೂರ್ತಿ. ಕೃಷ್ಣಮೂರ್ತಿ, ಮನೆಯಲ್ಲಿ ಹೋಮ ಹವನ ಕಷ್ಟ ಕಾಲ ಅಂತ ಅವ್ರಿಗೆ, ಬಟ್ ಮಾಡುವಾಗ ಬುದ್ಧಿ ಇರಬೇಕಾಗಿತ್ತು. ಒಂದ್ ವೇಳೆ ಮಾಡಿದ್ದೇ ಆಗಿದ್ರೆ, ಇಂಥ ಹಗರಣದಲ್ಲಿ ಸಿಲುಕಿದ್ರೆ. ಸೊ ಎಷ್ಟು ದಿನದಿಂದ ಈ ತರ ಹೋಮ ಹವನಗಳು ನಡೀತಾ ಇತ್ತು? ಜೊತೆಗೆ ಹೊಳೆ ನರಸೀಪುರದಲ್ಲಿ ಅವ್ರು ನೋಟಿಸ್ ಕೊಡಕ್ ಬಂದಾಗ ಅವ್ರು ಇರ್ಲಿಲ್ಲ, ಬಾಗ್ಲಿಗೆ ಅಂಟಿಸಿ ಹೋಗಿದ್ರಂತೆ. ವಿಚಾರಣೆಗೆ ಯಾವಾಗ ಹಾಜರಾಗ್ಬೋದು ರೇವಣ್ಣ?
ಖಂಡಿತ ಶರ್ಮಿತಾ, ಸಾಮಾನ್ಯವಾಗಿ ಎಚ್ ಡಿ ರೇವಣ್ಣ ಅಂತ ಹೇಳಿದ್ರೆ ದೈವ ಭಕ್ತ ಅನ್ನೋದು ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥ ವಿಚಾರ. ಯಾಕಂತ ಹೇಳಿದ್ರೆ ಸಂಕಷ್ಟ ಸಂಕಷ್ಟಗಳು ಯಾವಾಗ ಬರುತ್ತೆ ಅವಾಗೆಲ್ಲರೂ ಕೂಡ ಎಚ್ ಡಿ ರೇವಣ್ಣ ದೈವ ದೈವದ ಮೊರೆ ಹೋಗೋದು ಸಾಮಾನ್ಯವಾಗಿರ್ತದೆ. ಅದೇ ರೀತಿಯಲ್ಲಿ ಈಗ ಎಸ್ ಐ ಟಿಯ ಸಂಕಷ್ಟ ರೇವಣ್ಣ ಮತ್ತು ರೇವಣ್ಣ ಕುಟುಂಬಕ್ಕೆ ಬಂದುದಗಿರೋದ್ರಿಂದ ಈಗ ಹೊಳೆನರಸೀಪುರದ ತಮ್ಮ ನಿವಾಸದಲ್ಲಿ ಬೆಳಗ್ಗೆಯಿಂದನೂ ಕೂಡ ಸುಮಾರು ಎರಡರಿಂದ ಮೂರು ಗಂಟೆಯ ಕಾಲದಷ್ಟು ಸಮಯವನ್ನ ಹೋಮ ಹವನವನ್ನು ಮಾಡೋದಲ್ಲೇ ಕಳೆದ್ರು. ಭವಾನಿ ಪತ್ನಿ ಭವಾನಿ ರೇವಣ್ಣ ಜೊತೆ ಇದೀಗ ಹೊಳೆನರಸೀಪುರದಿಂದ ರೇವಣ್ಣವರು ಬೆಂಗಳೂರಿಗೆ ತೆರಳಿದ್ದಾರೆ. ನಾಳೆ ಎಸ್ ಐ ಟಿಯ ತನಿಖೆಗೆ ಹಾಜರಾಗುವಂತಹ ಸಾಧ್ಯತೆಗಳಿದೆ. ನಿನ್ನೆ ಹೊಳೆನರಸೀಪುರದ ಮನೆಗೆ ಎಸ್ ಐ ಟಿಯ ತಂಡ ಬಂದು ಆ ನೋಟಿಸ್ ಅನ್ನು ಹಂಚಿ ಹೋಗಿದೆ, ಅಂಟಿಸಿ ಹೋಗಿದೆ. ಆ ನೋಟಿಸ್ನಲ್ಲಿ ಏನಿತ್ತು ಎಂಬುದು ಯಾರಿಗೂ ಕೂಡ ಗೊತ್ತಾಗಿಲ್ಲ. ಅಲ್ಲಿದ್ದಂತಹ ನೋಟಿಸ್ ಅನ್ನ ಅಲ್ಲಿದ್ದಂತಹ ಕೆಲಸಗಾರರು ಯಾರೋ ಒಬ್ರು ಕಿತ್ತ ಹಾಕಿದ್ದಾರೆ. ಆದ್ರೆ ನೋಟಿಸ್ನಲ್ಲಿ ಏನಿತ್ತು, ಯಾವಾಗ ಹಾಜರಾಗಬೇಕು ಎಂಬಂತ ಯಾವುದೇ ಮಾಹಿತಿಯನ್ನ ಈಗ ಯಾರಿಗೂ ಕೂಡ ಅವರು ಗುಟ್ಟನ್ನು ಬಿಟ್ಟುಕೊಟ್ಟಿಲ್ಲ. ಆದ್ರೆ ನಾಳೆ ಎಸ್ ಐ ಟಿ ಮುಂದೆ ಹಾಜರಾಗ್ತೀನಿ, ಎಸ್ ಐ ಟಿ ಮಾತ್ರವಲ್ಲ ಇನ್ನ ಯಾವುದೇ ರೀತಿಯಾದ ತನಿಖೆಗೂ ಕೂಡ ನಾನು ಸಿದ್ಧ ಎಂಬಂತಹ ಹೇಳಿಕೆಯನ್ನ ಹೊಳೆನರಸೀಪುರ ಹೊಳೆನರಸೀಪುರದಿಂದ ಬೆಂಗಳೂರಿಗೆ ಹೋಗುವ ಮುನ್ನ ಮುನ್ನ ರೇವಣ್ಣನವರು ವ್ಯಕ್ತಪಡಿಸಿದ್ರು. ಪ್ರತ್ಯೇಕವಾಗಿ ಭವಾನಿ ರೇವಣ್ಣವರು ಒಂದು ಕಾರು ಮತ್ತು ರೇವಣ್ಣನವರು ಒಂದು ಕಾರು, ಎರಡು ಕಾರಿನಲ್ಲಿ ಪ್ರತ್ಯೇಕವಾಗಿ ಹೊಳೆನರಸೀಪುರದಿಂದ ಈಗ ಬೆಂಗಳೂರಿಗೆ ತೆರಳಿದ್ದಾರೆ. ಆದ್ರೆ ತಮ್ಮ ಪುತ್ರನ ಬಗ್ಗೆ ಕೇಳಿದಾಗ ಆ ಪುತ್ರನ ಬಗ್ಗೆ ಯಾವುದೇ ರೀತಿಯಂತಹ ಮಾಹಿತಿಯನ್ನು ನೀಡಲಿಕ್ಕೆ ರೇವಣ್ಣನವರು ನಿರಾಕರಣೆ ಕೂಡ ಮಾಡಿದ್ದಾರೆ. ಪ್ರಜ್ವಲ್ ರೇವಣ್ಣವರು ಯಾವಾಗ ಬರ್ತಾರೆ ಮತ್ತು ಪ್ರಜ್ವಲ್ ರೇವಣ್ಣನವರ ಎಸ್ ಐ ಟಿ ಅವರೇ ಎಸ್ ಐ ಟಿ ಅವರೇ ಕರ್ಕೊಂಡ್ ಬರ್ತಾರೆ ಅಥವಾ ಕುಟುಂಬಸ್ಥರೇ ಅವರಿಗೆ ಕರೆ ಮಾಡಿ ಆತನನ್ನ ಕರೆಸ್ಕೊಂಡು ಎಸ್ ಐ ಟಿ ಮುಂದೆ ವಿಚಾರಣೆಗೆ ನಿಲ್ಲಿಸ್ತಾರೆ ಎಂಬುದನ್ನು ನಾವೀಗ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. ಶರ್ಮಿತಾ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.